ಸೈಟ್ ಗಳನ್ನ ನುಂಗಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಹಿಕಾರಾಕಾರ ಸೈಟ್ ಚೋರ ಸಿದ್ದರಾಮಯ್ಯ ಅವರಿಗೆ ಹಿಕಾರಾ ಹಿಕಾರ ಸೈಟ್ ಚೋರ ಸಿದ್ದರಾಮಯ್ಯ ಅವರಿಗೆ ಹಿಕಾರಾ ಹಿಕಾರಾ ಸೈಟು ಚೋರ ಸಿದ್ದರಾಮಯ್ಯ ಅವರಿಗೆ ಹಿಕಾರಾ ಹಿಕಾರಾ ಸೈಟ್ ಚೋರ ಸಿದ್ದರಾಮಯ್ಯ ಅವರಿಗೆ ಹಿಕಾರಾ ಹಿಕಾರಾ ವ್ಯಾಪಾರ ವ್ಯಾಪಾರ ಎಲ್ಲದರಲ್ಲೂ ವ್ಯಾಪಾರ ಟ್ರಾನ್ಸ್ಫರ್ ನಲ್ಲೂ ವ್ಯಾಪಾರ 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 ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ರೇಟ್ ಕಾರ್ಡ್ ನಾವು ಪ್ರದರ್ಶನ ಮಾಡಿದ್ದೀವಿ ನೀವು ಯಾರು ಬೇಕಾದ್ರೂ ಇದನ್ನ ಪರಿಶೀಲನೆ ಮಾಡಬಹುದು ಇದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ ಇರುವಂತ ಕಾಂಗ್ರೆಸ್ನ ರೇಟ್ ಕಾರ್ಡ್ ಬಹಳ ಏನಾರು ನಿಮಗೆ ಜಾತಿ ಬಲ ಇದ್ರೆ ಒಂದು ಹತ್ತು ಪರ್ಸೆಂಟ್ ನಿಮಗೆ ಕಡಿಮೆ ಸಿಗ್ಬಹುದು ಅದಿಲ್ಲದೆ ಇದ್ರೆ ಇನ್ನೊಂದು ಹತ್ತು ಪರ್ಸೆಂಟ್ ಜಾಸ್ತಿ ಕೊಡ್ಬೇಕಾಗಿ ಬರ್ಬೋದು ಆದ್ರೆ ಈ ರೇಟ್ ಕಾರ್ಡ್ ಫಿಕ್ಸ್ ಮಾಡೋದ್ ಪಕ್ಕ ರೇಟ್ ಕಾರ್ಡ್ ಹೀಗಿದೆ ನಗರಾಭಿವೃದ್ಧಿ ಇಲಾಖೆ ರೇಟ್ ಕಾರ್ಡ್ ಬೆಂಗಳೂರಿನಲ್ಲಿ ಎಫ್ ಎ ಆರ್ ಅಂದ್ರೆ ಫ್ಲೋರ್ ಏರಿಯಾ ರೇಷಿಯೋಗೆ ಚದುರಡಿಗೆ ನೂರು ರೂಪಾಯಿ ಒಂದು ಚದುರಡಿಗೆ ನೂರು ರೂಪಾಯಿ ಸಿಎಲ್ ಯು ಅಂದ್ರೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಭೂ ಪರಿವರ್ತನೆಗೆ ಒಂದು ಎಕರೆಗೆ ಇಪ್ಪತ್ತೇಳು ಲಕ್ಷ ಫಿಕ್ಸ್ ಲಕ್ಷ ಒಂದು ಎಕರೆಗೆ ಇಪ್ಪತ್ತೇಳು ಲಕ್ಷ ಫಿಕ್ಸ್ ಒಂದು ಎಕರೆಗೆ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಗೃಹ ಇಲಾಖೆ ಪೊಲೀಸ್ ಇನ್ಸ್ಪೆಕ್ಟರ್ ಗೆ ಐವತ್ತು ಲಕ್ಷದಿಂದ ಒಂದು ಕೋಟಿ ಅದು ಜಾಗದ ಮೇಲೆ ಅದರ ಕಿಮ್ಮತ್ತು ಹೆಚ್ಚು ಕಡಿಮೆ ಆಗ್ತಾ ಹೋಗುತ್ತೆ ಅದರ ಮಿನಿಮಮ್ ಐವತ್ತು ಲಕ್ಷ ಮ್ಯಾಕ್ಸಿಮಮ್ ಒಂದು ಕೋಟಿಗೂ ಹೆಚ್ಚು ಎ ಸಿ ಪಿ ಒಂದು ಕೋಟಿಯಿಂದ ಐದು ಕೋಟಿ ಒಂದೂವರೆ ಕೋಟಿಯಿಂದ ಎರಡು ಕೋಟಿವರೆಗೆ ಎಸಿಪಿ ಎ ಸಿ ಪಿ ಡಿಫೆನ್ಸ್ ಆನ್ ಏರಿಯಾ ಅಂದ್ರೆ ಅದ್ರ ಜಾಗದ ಕಿಮ್ಮತ್ತಿನ ಮೇಲೆ ಇವ್ರ ಬೆಲೆಯೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ ಇಂಜಿನಿಯರ್ಸ್ ಇಪ್ಪತ್ತರಿಂದ ಇಪ್ಪತ್ತೈದು ಲಕ್ಷ ಎಡಬ್ಲ್ಯೂ ಇಪ್ಪತ್ತೈದರಿಂದ ಐವತ್ತು ಲಕ್ಷ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಐವತ್ತು ಲಕ್ಷ ಲಕ್ಷ ಸಿಇ ಒಂದು ಕೋಟಿಯಿಂದ ಐದು ಕೋಟಿಯವರೆಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ತಹಸೀಲ್ದಾರ್ ಐವತ್ತು ಲಕ್ಷದಿಂದ ಒಂದು ಕೋಟಿ ಈಗ ಯಾರಾದ್ರೂ ಪ್ರಯತ್ನ ಮಾಡಿದ್ರೆ ಈಗ ಸಾಧ್ಯ ಇಲ್ಲ ಸೋಲ್ಡ್ ಆಗಿದೆ ಅದು ಈಗಾಗಲೇ ಸೋಲ್ಡ್ ಆಗಿಬಿಟ್ಟಿದೆ ಇನ್ನು ಮತ್ತೆ ಮುಂದಿನ ಸ್ಟೋರ್ಗೂ ಕಾಯ್ಬೇಕು ಎ ಸಿ ಐದೇ ಕೋಟಿಯಿಂದ ಏಳು ಕೋಟಿ ಬೆಂಗಳೂರಿಂದು ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್ ಐವತ್ತು ಲಕ್ಷ ಡಿ ಸಿ ಒಂದು ಕೋಟಿಯಿಂದ ಒಂದೂವರೆ ಕೋಟಿ ಸಬ್ ರಿಜಿಸ್ಟರ್ಡ್ ಆರ್ ಟಿಒ ಅದು ಹರಾಜು ಹರಾಜು ಪ್ರಕ್ರಿಯೆ ಹರಾಜು ಪ್ರಕ್ರಿಯೆ ಅದು ರಿಟೈಲ್ ಸೇಲ್ ಇಲ್ಲ ಹೋಲ್ಸೇಲ್ ಹೋಲ್ಸೇಲ್ ಆಕ್ಷನ್ ಆಗುತ್ತೆ ಆ ಹೋಲ್ಸೇಲ್ ಬಿದ್ದನ್ನು ಯಾರು ತಗೋಳ್ತಾರೆ ಅವರು ಮರುಹಂಚಿಕೆ ಹಂಚಿಕೆ ಮಾಡ್ತಾರೆ ಇದನ್ನು ರಿಟೈರ್ಡ್ ಇಲ್ಲ ಇದು ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪಾರದರ್ಶಕ ಭ್ರಷ್ಟ ಆಡಳಿತ ಪಾರದರ್ಶಕ ಪ್ರಾಮಾಣಿಕ ಅಲ್ಲ ಪಾರದರ್ಶಕ ಭ್ರಷ್ಟ ಆಡಳಿತ ಅವರ ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಆದ್ರೆ ಆಡಳಿತದಲ್ಲಿ ಪೂರ್ಣ ಇರೋದು ಭ್ರಷ್ಟಾಚಾರ ಮಾತ್ರ ಪೂರ್ಣ ಇರೋದು ಇದು ಭ್ರಷ್ಟಾಚಾರ ಮಾತ್ರ ನಾವು ಇವರು ಯಾವ ರೀತಿಯಲ್ಲಿ ಭ್ರಷ್ಟಾಚಾರ ನಡೆಸ್ ನಡೆಸ್ತಾ ಇದ್ದಾರೆ ಅನ್ನೋದನ್ನ ವಿಧಾನ ಪರಿಷತ್ನಲ್ಲಿ ಮಾರ್ಸಿ ವಾಲ್ಮೀಕಿ ಹಗರಣದ ಭ್ರಷ್ಟಾಚಾರವನ್ನ ಬಯಲಿಗೆಳೆಯೋದ್ರ ಮೂಲಕ ಎಳೆ ಎಳೆಯಾಗಿ ಬಿಡಿಸಿಟ್ಟಿದ್ದೇವೆ ಇವತ್ತು ಈ ರೇಟ್ ಕಾರ್ಡು ಈ ರೇಟ್ ಕಾರ್ಡ್ ಅನ್ನ ನಿಮ್ಮ ಮೂಲಕ ಜನರಿಗೆ ತಲುಪಿಸುವಂತ ಕೆಲಸವನ್ನು ಮಾಡಿದ್ದೇವೆ ನೀವು ಯಾರು ಬೇಕಾದ್ರೂ ಪರಿಶೀಲನೆ ಮಾಡಿ ಅಂಗೈ ಹುಣ್ಣಿಗೆ ಕನ್ನಡಿಯ ಅವಶ್ಯಕತೆ ಹೇಗಿಲ್ವ ಹಾಗೆ ಕಾಂಗ್ರೆಸ್ನ ಭ್ರಷ್ಟಾಚಾರಕ್ಕೆ ದುರ್ಬೀನು ಹಾಕಬೇಕಾದ ಅವಶ್ಯಕತೆ ಇಲ್ಲ ಬರಿಗಣ್ಣಿಗೆ ಕಾಣುತ್ತೆ ನಿಮಗೆ ಕನ್ನಡಕದ ಅವಶ್ಯಕತೆ ಇಲ್ಲ ಬರಿಗಣ್ಣಿಗೆಯೇ ಬರಿಗಣ್ಣಿಗೆ ಬಹಳ ಸ್ಪಷ್ಟವಾಗಿ ಇವ್ರ ಭ್ರಷ್ಟಾಚಾರ ಗೋಚರ ಆಗುತ್ತೆ ಇದು ಕಾಂಗ್ರೆಸ್ನ ಪ್ರಾಮಾಣಿಕ ಅಲ್ಲದ ಭ್ರಷ್ಟ ಆಡಳಿತದ ಒಂದು ಝಲಕ್ ಇಷ್ಟಾದ್ಮೇಲೂ ಕೂಡ ನಲವತ್ತು ವರ್ಷದ ಸಾರ್ವಜನಿಕ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲ ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳೋದನ್ನ ನೀವು ಮಾನ್ಯ ಮಾಡಬೇಕೋ ಬಿಡ್ಬೇಕು ಅನ್ನೋದು ನಿಮಗೆ ಬಿಟ್ಟಿದೆ